हाय गाइस, अस्सलाम वालेकुम। आप सब कैसे हैं? आप सब अच्छे होंगे। मैं भी ठीक हूँ। आज मैंने कुकिंग का ब्लॉग लेके आई हूँ और कुछ ये ब्लॉग ना कोई कोई वीडियो नहीं बनाई हूँ आज, सिर्फ खाने का वीडियो बनाई हूँ, क्योंकि आजकल मुझे टाइम नहीं मिलता, बच्चे के साथ रहना पड़ता है ना, बच्चे को देखना पड़ता है, इसलिए टाइम नहीं मिलता। मेरा भी तबीयत ठीक नहीं है, बैक पेन है, इसलिए मुझे भी टाइम नहीं मिलता। जब भी टाइम मिलता है मैं थोड़ा थोड़ा वीडियो बना के रख लेती हूँ। आज मैंने पड्डूस और पास्ता बनाया है, वो वीडियो बनाया है, देखिए वो वीडियो बना के रखा है मैंने। और आपके घर में पड्डूस कैसे बनाते हैं बताइए मुझे। मैं राइस में बनाया, राइस और दाल वो सब कुछ डाल के बनाया है, जैसे डोसे को इडली को बनाते ना वैसे बनाया है। वैसे आटा बना के उसमें प्याज और थोड़ा धनिया और थोड़ा सॉल्ट वो सब कुछ डाल के मैंने मिक्स करके ये बनाया है। आप कैसे बनाते हैं वो बताइए मुझे, मुझे पता नहीं आप कैसे, आप लोग कैसे बनाते हैं वो बताइए मुझे, मैं भी वैसे बनाऊंगी। ಹಲೋ ಗೈಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನಿಸುತ್ತೆ. ನಾನು ಚೆನ್ನಾಗಿದ್ದೇನೆ. ಇವತ್ತು ನಾನು ಪಡ್ಡೂಸ್ದು ಅಡುಗೆದು ವಿಡಿಯೋ ತೊಗೊಂಬಂದಿದ್ದೀನಿ. ಬೇರೆ ಯಾವುದೇ ವೀಡಿಯೋ ಮಾಡಿಲ್ಲ ನಾನು ಇವತ್ತು, ಯಾಕಂದರೆ ಪಾಪು ಇದೆಯಲ್ಲ, ಚಿಕ್ಕ ಪಾಪು ಇದೆಯಲ್ಲ, ಅದಕ್ಕೆ ಪಾಪುಗೆ ನೋಡೋಕ್ಕೆ ಟೈಮ್ ನನಗೆ ಸರೋಗ್ಬಿಡುತ್ತೆ ಟೈಮು. ನನಗೆ ಸ್ವಲ್ಪ ಹೊತ್ತು ಟೈಮ್ ಸಿಗೋಲ್ಲ, ಅದಕ್ಕೆ ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಾನು ಪಡ್ಡೂಸು ಸ್ವಲ್ಪ ಪಾಸ್ತಾ ಮಾಡೋಕ್ಕೆ ವೀಡಿಯೋ ಮಾಡಿದ್ದೀನಿ. ನೋಡಿ ಹೇಗಿದ್ದೀರಾ ಅಂತ ಅಂದ್ಬಿಟ್ಟು, ನೀವು ಹೇಗೆ ಮಾಡ್ತೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನನಗೆ ಸಿಂಪಲಾಗಿ ಹೆಂಗೆ ಬಂತು ಹಂಗೆ ಮಾಡಿದ್ದೀನಿ. ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ, ನಾನು ಆ ಥರ ಟ್ರೈ ಮಾಡ್ತೀನಿ ಒಂದು ಸಲ ಮಾಡಿ. ಆಮೇಲೆ ನೀವೆಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ನಿಮಗೆ ಯಾವ ಥರ ವೀಡಿಯೋ ಬೇಕು, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗ್ತಾಯಿದೆ ಇಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ಹೆಂಗಿದೆ ಪಡ್ಡೂಸ್. ಆಮೇಲೆ ನಾನು ಪಾಸ್ತಾಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ, ಇದು ಪಾಸ್ತಾಗೆ ರೆಡಿ ಮಾಡಿಕೊಂಡಿದ್ದೀನಿ. ನೀರಿನಲ್ಲಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಬಾಯ್ಲ್ ಮಾಡಿಬಿಟ್ಟು ಅದರಲ್ಲಿ ಇದು ಕಡಾಯಿ ಬಿಸಿ ಆದಮೇಲೆ ಎಣ್ಣೆ ಹಾಕಿ ಈರುಳ್ಳಿ ಅದೆಲ್ಲ ಹಾಕಿ ನಾನು ಇದು ಮಾಡ್ತಾಯಿದ್ದೀನಿ.
ನೋಡಿ, ಎಣ್ಣೆ ಹಾಕಿ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ನೀವು ಯಾವ ಥರ ಪಾಸ್ತಾ ಮಾಡ್ತೀರಾ ಅಂತ ಹೇಳಿ, ನಾನು ಆ ಥರ ಪಾಸ್ತಾ ಮಾಡ್ತೀನಿ. ಈರುಳ್ಳಿ ಎಲ್ಲ ಹಾಕಿ ನಾನು ಇದು ಮಾಡ್ಕೊತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈಗ ಟೊಮಾಟೊ ಹಾಕ್ತಾಯಿದ್ದೀನಿ. ಟೊಮಾಟೊ ಎಲ್ಲ ಬಾಯ್ಲ್ ಮಾಡಿ. ನೀವು ಎಲ್ಲರೂ ಹೆಂಗೆ ಪಾಸ್ತಾ ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅಂತ ಹೇಳಿ ನನಗೂ. ಆ ಥರ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಹೆಂಗೆ ಬರ್ತಂಗೆ ಸಿಂಪಲಾಗಿ ನಾನು ಮಾಡಿದ್ದೀನಿ. ನನ್ನ ವೀಡಿಯೋನ ನಿಮಗೆ ಆ ಥರ ಯಾವ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ, ಆ ಥರ ವೀಡಿಯೋ ನಾನು ತೊಗೊಂಬರ್ತೀನಿ. ನೋಡಿ, ಸ್ವಲ್ಪ ಖಾರ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಅದೆಲ್ಲ ಹಾಕಿ, ಸಾಲ್ಟ್ ಎಲ್ಲ ಹಾಕಿ ನಾನು ಚೆನ್ನಾಗಿ ಇದು ಮಾಡ್ಕೊತಿದ್ದೀನಿ. ಇದು ಮ್ಯಾಗಿ ಮಸಾಲ ಇದು ಹಾಕ್ತಾಯಿದ್ದೀನಿ. ನೀವು ನನಗೆ ಜಾಸ್ತಿ ಟೈಮ್ ಸಿಗೋಲ್ಲ, ನನಗೆ ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ಟೈಮ್ನಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ರೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ ಎಲ್ಲರೂ, ಅದಕ್ಕೆ ನಾನು ಜಾಸ್ತಿ ಯಾವುದೂ ವೀಡಿಯೋ ಮಾಡೋಕ್ಕೆ ಹೋಗ್ತಾಯಿಲ್ಲ. ಅದಕ್ಕೆ ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗೆಲ್ಲ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ನಾನು ಸ್ವಲ್ಪ ಹಾಲು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಹಾಲು ಯೂಸ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅಂದರೆ ಟೇಸ್ಟು ಸೂಪರಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಲು ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಬಿಸಿ ಬಿಸಿ ಹಾಲಿಲ್ಲ, ತಣ್ಣಗಿರುತ್ತಲ್ಲ ಹಾಲು, ಆ ಹಾಲು ಯೂಸ್ ಮಾಡ್ತಾಯಿದ್ದೀನಿ, ಬಿಸಿ ಹಾಲಿಲ್ಲ. ನೋಡಿ, ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು.